ನಮಸ್ಕಾರ ಸ್ನೇಹಿತರೆ, All in One Kannada ಚಾನಲ್ಗೆ ಸ್ವಾಗತ. ಇದು ನಮ್ಮ ಅಫಿಷಿಯಲ್ ಯೂಟ್ಯೂಬ್ನ ಪೇಜ್. ದಯವಿಟ್ಟು ತಾವು ಇದುವರೆಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಇವತ್ತು ನಾನು ನಿಮಗೆ ಡ್ರೈವಿಂಗ್ ಲೈಸೆನ್ಸ್ನಲ್ಲಿ ಬರತಕ್ಕಂಥ ಮೊದಲನೇ ಹಂತ ಎಲ್ ಎಲ್ ಆರ್ನ ಹೇಗೆ ಅಪ್ಲೈ ಮಾಡೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ಮೊದಲು ಗೂಗಲ್ನಲ್ಲಿ ಹೋಗಿ Karnataka R T O Karnataka ಅಂತ ಮಾಡಿದರೆ, ಟೈಪ್ ಮಾಡಿದರೆ ಈ ಥರ ಒಂದು ವೆಬ್ಸೈಟ್ ಓಪನ್ ಆಗುತ್ತೆ. ಈ ವೆಬ್ಸೈಟ್ನಲ್ಲಿ ಇಲ್ಲಿದೆ ನೋಡಿ, ಕಲಿಕಾ ಮತ್ತು ಚಾಲನಾ ಅನುಜ್ಞಾಪತ್ರ ಅಂತಿದೆ ರೈಟ್ ಸೈಡಲ್ಲಿ. ಅದರಲ್ಲಿ ಅದರಲ್ಲಿ ನೋಡಿ ಕಲಿಕಾ ಮತ್ತು ಅನುಜ್ಞಾಪತ್ರ, ಅದನ್ನು ಓಕೆ ಮಾಡಿದರೆ ನೋಡಿ ಎಲ್ಲ ಟೋಟಲ್ ಇದ್ರ ಬಗ್ಗೆ ಮಾಹಿತಿ ಇದೆ. ದಯವಿಟ್ಟು ತಾವು ಈ ಸಂಪೂರ್ಣ ಮಾಹಿತಿನ ಓದಿ ಆಮೇಲೆ ಮುಂದೆ ಹೋಗಿ. ಯಾಕಂದರೆ ನೀವು ಅರ್ಧಂಬರ್ಧ ಓದಿ ಮುಂದೆ ಹೋದರೆ ನಿಮಗೆ ಮುಂದೆ ಅರ್ಥ ಆಗಲ್ಲ. ಹಾಗಾಗಿ ಅದಕ್ಕೆಲ್ಲ ಏನೇನು ಬೇಕು ಮಾರ್ಗಸೂಚಿ ಇದೆ, ಅದನ್ನೆಲ್ಲ ಓದಿದೆ ಮುಂದೆ ಹೋದರೆ ಈ ಥರ ಒಂದು Ministry of Government of Karnataka ಇಂಡಿಯಾದ್ದು ಒಂದು ವೆಬ್ಸೈಟ್ ಓಪನ್ ಆಗುತ್ತೆ, ಸಾರಥಿ ಅಂತ. ಸಾರಥಿನಲ್ಲಿ ನ್ಯೂ ಲರ್ನರ್ ಲೈಸೆನ್ಸ್ ಮೊದಲನೇ ಹಂತವಾಗಿ ನಾವು ಎಲ್ ಎಲ್ ಆರ್ ಬಗ್ಗೆ ತೋರಿಸ್ತಾ ಇದ್ದೀವಿ. ನೆಕ್ಸ್ಟು ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ತೋರಿಸ್ತೀವಿ. ಇದು ಮೊದಲು ಸಂಪೂರ್ಣ ಆಗಲಿ. ಫಸ್ಟು ನಿಮ್ಮ ಆಧಾರ್ ನಂಬರ್ನ ಎಂಟರ್ ಮಾಡಬೇಕಾಗುತ್ತೆ. ಇದು ಬಹಳ ಜನರ ಬೇಡಿಕೆ ಮೇಲೆ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಸಾಕಷ್ಟು ಜನ ನನಗೆ ಕಾಮೆಂಟ್ ಮಾಡಿ ಫೋನ್ ಮಾಡಿ ಕೇಳಿದರು, ಸರ್ ದಯವಿಟ್ಟು ಒಂದು ಡ್ರೈವಿಂಗ್ ಲೈಸೆನ್ಸ್ ಬಗ್ಗೆ ವಿಡಿಯೋ ಮಾಡಿ ಅಂತ. ಹಾಗಾಗಿ ಮಾಡ್ತಾಯಿದ್ದೀನಿ. ನೋಡಿ, ಇಲ್ಲಿ ಕರ್ನಾಟಕ ಸೆಲೆಕ್ಟ್ ಮಾಡಿ ನಿಮ್ಮ ಆರ್ ಟಿ ಒ ಆಫೀಸ್ ಯಾವ ಆಫೀಸ್ ಅಂಡರ್ನಲ್ಲಿ ತಾವು ಬರ್ತೀರಾ ಅನ್ನೋದನ್ನು ಇಲ್ಲಿ ಎಂಟ್ರ್ ಮಾಡಿ. ನಾವು ನೋಡಿ ಕೊಪ್ಪಳದ ಹಾಕ್ತಾಯಿದ್ದೀವಿ, ಹೊಸಪೇಟೆ. ನೋಡಿ date of birth, date of birth format ಇದೆಲ್ಲ. ಫಸ್ಟ್ ನೇಮ್ ಹಾಕಬೇಕು. ನಿಮ್ಮ ಒಂದು ಎಸ್ ಎಸ್ ಎಲ್ ಸಿ ಅಥವಾ ಸ್ಕೂಲ್ ಸರ್ಟಿಫಿಕೇಟ್ನಲ್ಲಿ ಯಾವ ರೀತಿ ನಿಮ್ಮ ಹೆಸರಿರುತ್ತೋ ಅದನ್ನೇ ಇಲ್ಲಿ ಎಂಟ್ರ್ ಮಾಡಬೇಕು. ನಿಮಗೆ ನೆಕ್ಸ್ಟ್ ವೆರಿಫಿಕೇಷನ್ಗೆ ಪ್ರಾಬ್ಲಮ್ ಆಗದೆ ಹಾಗೆ. ಇಲ್ಲಿ ತಂದೆ ಹೆಸರು, ಮತ್ತು ಮೊಬೈಲ್ ನಂಬರ್, ಅಭ್ಯರ್ಥಿಯ ಮೊಬೈಲ್ ನಂಬರ್.
ಏ ಗಲಾಟೆ ಮಾಡ್ಬೇಡ ಅಂತ ಹೇಳಿದ್ರೆ ಅರ್ಥ ಆಗಲ್ಲ ನಿನಗ. ಒಂದ್ ಎರಡು ನಿಮಿಷ ತಡ್ಕ.
ನೋಡಿ ಅಡ್ರೆಸ್ ಹಾಕಿ ನಿಮ್ಮದು.
Address, blood group, email address. ಇದು ರೆಡ್ ಮಾರ್ಕ್ ಯಾವಿದಾವೋ ಅದನ್ನು ಮಾತ್ರ ಕಂಪ್ಲೀಟಾಗಿ ಹಾಕ್ಬೇಕಾಗುತ್ತೆ ನೀವು, ಬೇರೆದು ಏನೂ ಬೇಕಾಗಿಲ್ಲ. ಕ್ವಾಲಿಫಿಕೇಷನ್ ಯಾವುದ್ರ ಮೇಲೆ ಮಿನಿಮಮ್ ಏಟ್ ಸ್ಟ್ಯಾಂಡರ್ಡ್ ಇದ್ದರೆ ನಿಮಗೆ ಒಂದು ಡ್ರೈವಿಂಗ್ ಲೈಸೆನ್ಸ್ನ ಕೊಡ್ತಾರೆ. ಏಟ್ ಸ್ಟ್ಯಾಂಡರ್ಡ್ ಇರಬೇಕು. ನಿಮಗೆ ಏನಾರು ಮಾರ್ಕ್ಸ್ ಇದ್ದರೆ ಹಾಕಿ, ಇಲ್ಲ ಅಂತಂದರೆ ಇಲ್ಲ. ನೋಡಿ, ಮತ್ತು ನೀವು ಈ ಒಂದು ಪ್ಲೇಸ್ನಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ಅನ್ನೋದು ಒಂದು ನೆಕ್ಸ್ಟು ಕ್ವಶನ್ನು. ಅದು ಎಂಟ್ರ್ ಮಾಡಿದ ಮೇಲೆ ಈಗ ನಿಮ್ಮ ಒಂದು ವಿಳಾಸನ ಸೆಲೆಕ್ಟ್ ಮಾಡಿ. ನಿಮ್ಮ ಸಂಪೂರ್ಣ ವಿಳಾಸನ ಇಲ್ಲಿ ಎಂಟ್ರ್ ಮಾಡಿ ಆದಮೇಲೆ ನಿಮ್ಮ ಸಂಪೂರ್ಣ ವಿಳಾಸ ಇದು ಪರ್ ಪರ್ಮನೆಂಟ್ ಅಡ್ರೆಸ್. ನಿಮ್ಮ ಪ್ರೆಸೆಂಟ್ ಅಡ್ರೆಸ್ ಬೇರೆ ಇದ್ದರೆ ಆ ಟಿಕ್ ಮಾರ್ಕ್ ಮೇಲೆ ಕಾಪಿ ಪ್ರೆಸೆಂಟ್ ಅಡ್ರೆಸ್ ಅಂತಿದ್ರೆ ಅದನ್ನು ತೆಗಿಬೋದು ನೀವು. ತೆಗೆದು ಪ್ರೆಸೆಂಟ್ ಅಡ್ರೆಸ್ ಬೇರೆ ಇದ್ದರೆ ಅದನ್ನು ಟೈಪ್ ಮಾಡ್ಬೋದು. ಅಲ್ಲಿ ನಾವು ಎರಡು ಒಂದೇ ಇದೆ, ಹಂಗಾಗಿ ಅದನ್ನು ಟಿಕ್ ಮಾಡಿದ್ದೀವಿ. ಅದೇ ಸೇಮ್ ಅಡ್ರೆಸ್ ಈ ಕಡೆ ಕಾಪಿ ಆಗ್ತಾಯಿದೆ ನೋಡಿ. ಈ ಪ್ಲೇಸ್ನಲ್ಲಿ ನೀವು ಎಷ್ಟು ವರ್ಷದಿಂದ ಸ್ಟೇ ಇದ್ದೀರಾ ಅಂತ ಒಂದು ಕ್ವಶನ್ನು ನಾವು ಐದು ವರ್ಷ ಹಾಕಿದ್ದೀವಿ. ನೆಕ್ಸ್ಟ್ ಕಂಟಿನ್ಯೂ ಕ್ಲಾಸ್ ಆಫ್ ಇದು ನೋಡಿ ಇಂಪಾರ್ಟೆಂಟು. ನೀವು ಯಾವ ಒಂದು ಲೈಸೆನ್ಸ್ಗೆ ಅಪ್ಲೈ ಮಾಡ್ತೀರ ಅನ್ನೋದನ್ನು ಇಲ್ಲಿ ಟಿಕ್ ಮಾಡಬೇಕಾಗುತ್ತೆ. ಮೊದಲನೇದು without less gear motor cycle licence, next ಇರೋದು gear two wheeler licence, three wheeler four wheeler ಚಾಂಗ್ ಭಾಳ ಇದೆ, ನಾವು ಟೂ ವೀಲರ್ಗೆ ಸೆಲೆಕ್ಟ್ ಮಾಡಿದ್ದೀವಿ. ನೆಕ್ಸ್ಟು ಇಲ್ಲಿ ಒಂದು ಡಾಕ್ಯುಮೆಂಟ್ಸ್ನ ನೀವು ಎನ್ಕ್ಲೋಸ್ ಮಾಡ್ತೀರಾ, ಅದನ್ನು ಒಂದು ಇಲ್ಲಿ ಸೆಲೆಕ್ಟ್ ಮಾಡಿ. ಅದು ನೀವು ವೆರಿಫಿಕೇಷನ್ಗೆ ಹೋದಾಗ ಒರಿಜಿನಲ್ ಒಯ್ಲೇಬೇಕಾಗುತ್ತೆ. ನೀವೆಲ್ಲ ಡಾಕ್ಯುಮೆಂಟ್ಸ್ನ ಒರಿಜಿನಲ್ಲೇ ಅಲ್ಲಿ ತೋರಿಸ್ಬೇಕು. ನೋಡಿ, S L C marks card age ಪ್ರೂಫಾಗಿ ಕೊಡ್ತಾಯಿದ್ದೀವಿ. ಇದು ಆದಮೇಲೆ ನಿಮಗೆ ಒಂದು ಅಕ್ನಾಲಜ್ಮೆಂಟ್ ನಂಬರ್ ಕೊಡ್ತಾರೆ. ಇಲ್ಲಿ S L C marks card number ಹಾಕಿ, ಇಶ್ಯೂಯಿಂಗ್ ಅಥಾರಿಟಿ ಅಥವಾ ಆರ್ ಟಿ ಒ ಕೋಡ್ ಹಾಕಿ ಅಲ್ಲಿ ನಿಮ್ಮ ಏರಿಯಾದ್ದು. ಇಶ್ಯೂಯಿಂಗ್ ಅಥಾರಿಟಿ ಅಂದರೆ S L C K S C B. ನೋಡಿ, ಈ ಥರ ಸಬ್ಮಿಟ್ ಮಾಡಿದ ಮೇಲೆ ಈ ಒಂಥರ ಅಪ್ಲಿಕೇಶನ್ ನಂಬರ್ ಕೊಡ್ತಾರೆ. ಈ ಅಪ್ಲಿಕೇಶನ್ ನಂಬರಿಂದ ನೆಕ್ಸ್ಟ್ ಅಂತ ಇದೆ, ಅದನ್ನು ಓಪನ್ ಮಾಡಿದರೆ ಈ ಥರ ಫಾರ್ಮ್ ಓಪನ್ ಆಗುತ್ತೆ. ಫಾರ್ಮ್ ನಂಬರ್ ಟೂ. ಈ ಒಂದು ಫಾರ್ಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಅಲ್ಲಿ ಕೆಳಗಡೆ ಸಿಗ್ನೇಚರ್ ಮಾಡಿ. Next C M E one ಅಂತ ಇನ್ನೊಂದು ಫಾರ್ಮ್ ಇದೆ, ಅದರ ಕೆಳಗಡೆ ಇದು ಮೆಡಿಕಲ್ ವೆರಿಫಿಕೇಷನ್. ನೋಡಿ, ಸಿಗ್ನೇಚರ್ ಮಾಡಿದ ಮೇಲೆ ಮೆಡಿಕಲ್ ವೆರಿಫಿಕೇಷನ್ ಇರುತ್ತೆ, ಅದನ್ನು ನೀವು ಸೆಲ್ಫ್ ಡಿಕ್ಲರೇಷನ್ಗೆ ಓಕೆ ಮಾಡಿ ಕೊಡಬೇಕು.
ಇವೆಲ್ಲ ಡಾಕ್ಯುಮೆಂಟ್ಸ್ನ ನೀವು ಒರಿಜಿನಲ್ ತಗೊಂಡು ನಿಮ್ಮ ನೀವು ಎಂಟ್ರಿ ಮಾಡ್ತಿರ್ತಕ್ಕಂಥ ಆರ್ ಟಿ ಒ ಆಫೀಸ್ ಯಾವುದನ್ನು ನೀವು ಅಪ್ಲಿಕೇಶನಲ್ಲಿ ಎಂಟ್ರಿ ಮಾಡಿದ್ರೋ ಆ ಆರ್ ಟಿ ಒ ಆಫೀಸ್ಗೆ ಹೋದರೆ ಅವರು ಇದಕ್ಕೆ ಸಂಬಂಧಪಟ್ಟ ಫೀಸ್ ಇರುತ್ತೆ, ಗೌರ್ಮೆಂಟ್ ಫೀಸು, ಅಷ್ಟನ್ನೇ ಮಾತ್ರ ನೀವು ಪೇ ಮಾಡಿ. ಯಾವುದೇ ಒಬ್ಬ ಏಜೆಂಟ್ಗೆ ಕೊಟ್ಟು ನೀವು ಸಾವಿರಾರು ರೂಪಾಯಿ ವೇಸ್ಟ್ ಮಾಡ್ಕೋಬೇಡಿ. ಇದಕ್ಕೆ ಈ ಒಂದು ಫಾರಮ್ನ ಡೌನ್ಲೋಡ್ ಮಾಡ್ಕೊಳ್ಳಿ. ಡೌನ್ಲೋಡ್ ಮಾಡ್ಕೊಂಡು ಅದಕ್ಕೆ ಒಂದು ಫೋಟೋ ಅಟ್ಯಾಚ್ ಮಾಡಿ, ಮತ್ತು ಮೂರು ಫೋಟೋ ನೀವು ಜೊತೆಗೆ ತಗೊಂಡೋಗಿ ತಗೊಂಡೋದ್ರೆ ನಿಮಗೆ ಬ್ರೇಕ್ ಇನ್ಸ್ಪೆಕ್ಟ್ರು ಒಂದು ಸಣ್ಣ ಟೆಸ್ಟ್ ಮಾಡ್ತಾರೆ ಸಿಗ್ನಲ್ಸ್ಗಳ ಬಗ್ಗೆ. ಟೆಸ್ಟ್ ಮಾಡಿ ಟೆಸ್ಟ್ನಲ್ಲಿ ಓಕೆ ಆದ ತಕ್ಷಣ ನಿಮಗೆ ಎಲ್ ಎಲ್ ಆರ್ನ ವಿತಿನ್ ಸೆವೆನ್ ಡೇಸ್ ನಿಮಗೆ ಸಿಗುತ್ತೆ. ಧನ್ಯವಾದಗಳು. ಈ ವಿಡಿಯೋನ ಸಂಪೂರ್ಣವಾಗಿ ನೋಡಿ, ಇದರ ಒಂದು ಮಾಹಿತಿನ ತಗೊಳ್ಳಿ. ಸಾಕಷ್ಟು ಜನರ ಒಂದು ಒತ್ತಾಯದ ಮೇರೆಗೆ ಈ ವಿಡಿಯೋನ ಮಾಡಲಾಗಿದೆ. ಇನ್ನು ನೋಡಿ, ನಾಲ್ಕು ಫಾರಮ್ ಇದೆ. ಇದರಲ್ಲಿ ನಾಲ್ಕು ಫಾರಮ್ನ ಡೌನ್ಲೋಡ್ ಮಾಡಿ ನಿಮಗೆ ಇಲ್ಲೆಲ್ಲ ಸಂ ಸಂಪೂರ್ಣ ಡೇಟು, ಟೈಮ್, ಡೇಟು, ಅಡ್ರೆಸ್ ಎಲ್ಲ ಫಿಲಪ್ ಮಾಡಿ, ಸಿಗ್ನೇಚರ್ ಮಾಡಿ, ನಿಮ್ಮ ಒಂದು ಫೋಟೋನ ಇದಕ್ಕೆ ಪೇಸ್ಟ್ ಮಾಡಿ. ನಂತರ ನೀವು ಇದನ್ನು ತಗೊಂಡು ನಿಮ್ಮ ಸಂಬಂಧಪಟ್ಟ ಆರ್ ಟಿ ಒ ಆಫೀಸ್ಗೆ ಹೋದರೆ ನಿಮಗೆ ಅವರು ಇದಕ್ಕೆ ಒಂದು ಸಣ್ಣ ಟೆಸ್ಟ್ ಮಾಡಿ ನಿಮಗೆ ಒಂದು ಅಪ್ಲಿಕೇಶನ್ನ ಎಲ್ ಎಲ್ ಆರ್ನ ಕೊಡ್ತಾರೆ. ಇದು ಆರು ತಿಂಗಳವರೆಗೆ ಚಾಲ್ತಿಯಲ್ಲಿರುತ್ತೆ. ಧನ್ಯವಾದಗಳು ಈ ವಿಡಿಯೋನ ನೋಡೋದಕ್ಕೆ. ನಮಸ್ಕಾರ.